news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಕನ್ನಮಂಗಲ, ಜಾಲಿಗೆಯ ಜಟ್ಟುನಹಳ್ಳಿ, ಮಂಡಿಬೆಲೆ, ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಗಳಿಗೆ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸ್ಥಾಯಿ ಸಮಿತಿಯ ಸದಸ್ಯರ ಜಿಲ್ಲಾ ಭೇಟಿ ಕೇಂದ್ರ ಪುರಸ್ಕೃತ ಯೋಜನೆಗಳ ಪರಿಶೀಲನೆ ನಡೆಸಿದ ಸುದ್ದಿ news karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನವೆಂಬರ್ 21. ಕೇಂದ್ರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸ್ಥಾಯಿ ಸಮಿತಿ ಸದಸ್ಯರು ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ಪರಿಶೀಲನೆ ನಡೆಸಿ ಮಾಹಿತಿಯನ್ನ ಪಡೆದುಕೊಂಡರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸ್ಥಾಯಿ ಸಮಿತಿಯಲ್ಲಿ ವಿವಿಧ ರಾಜ್ಯಗಳ ಲೋಕಸಭಾ ಸದಸ್ಯರು ಮತ್ತು ರಾಜ್ಯಸಭಾ ಸದಸ್ಯರು ಸದಸ್ಯರಾಗಿರುತ್ತಾರೆ. ಲೋಕಸಭಾ ಸದಸ್ಯರಾದ ತಳಾರಿ ರಂಗಯ್ಯ, ಗೀತಾ ಬ್ಯಾನ್, ವಾಜಾ ಸಿಂಗ್ ಭಾಯ್ ರಾಥ್ವಾ, ಮೊಹಮ್ಮದ್ ಜಾವೇದ್, ಎಕೆಪಿ ಚಿನಾರಾಜ್, ವಿವೇಕ್ ನಾರಾಯಣ್, ಜನಾರ್ದನ್ ಮಿಶ್ರಾ ಹಾಗೂ ರಾಜ್ಯಸಭಾ ಸದಸ್ಯರಾದ ಮೊಹಮ್ಮದ್ ಅಬ್ದುಲ್ಲಾ, ಅಜಯ್ ಪ್ರತಾಪ್ ಸಿಂಗ್ ಸೇರಿ 8 ಜನ ಸಂಸದರು ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಜಂಟಿ ಕಾರ್ಯದರ್ಶಿ ಡಿಆರ್ ಶೇಖರ್ ಒಳಗೊಂಡ 9 ಜನ ಸದಸ್ಯರ ತಂಡ ಜಿಲ್ಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮಕ್ಕೆ ಸಮಿತಿ ಸದಸ್ಯರನ್ನ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್ ಎನ್ ರವರು ಆತ್ಮೀಯವಾಗಿ ಬರಮಾಡಿಕೊಂಡು ಸ್ವಾಗತಿಸಿ ಜಿಲ್ಲೆಯ ಬಗ್ಗೆ ಮಾಹಿತಿಯನ್ನ ನೀಡಿದರು. ಸಂಜೀವಿನಿ ಸಂಘ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳ ಮಾರಾಟವನ್ನ ವೀಕ್ಷಿಸಿದ ತಂಡವು ನಂತರ ಕೇಂದ್ರ ಹಾಗೂ ರಾಜ್ಯ ಪ್ರಾಯೋಜಿತ ಯೋಜನೆಗಳ ಪ್ರಗತಿ ಮಾಹಿತಿಯನ್ನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಅನುರಾಧಾ ಕೆಎನ್ ಅವರು ಪ್ರದರ್ಶಿಸಿದ ಪಿಪಿಟಿ ಮೂಲಕ ಮಾಹಿತಿಯನ್ನ ಪಡೆದುಕೊಂಡರು. ಕನ್ನಮಂಗಲ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇರುವ ಗ್ರಾಮ ಪಂಚಾಯಿತಿಯ ಡಿಜಿಟಲ್ ಗ್ರಂಥಾಲಯವನ್ನ ವೀಕ್ಷಿಸಿದರು. ನಂತರ ಜಾಲಿಗೆ ಗ್ರಾಮ ಪಂಚಾಯಿತಿಯ ತೀಂಡ್ಲು ಗ್ರಾಮಕ್ಕೆ ಭೇಟಿ ನೀಡಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ನಿರ್ಮಾಣಗೊಂಡ ರಾಜಕಾಲುವೆಯನ್ನ ವೀಕ್ಷಿಸಿದ್ರು. ಈ ಸಮಯದಲ್ಲಿ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೌರಮ್ಮ ಮತ್ತು ಉಪಾಧ್ಯಕ್ಷರಾದ ಸಾದಹಳ್ಳಿ ಎನ್ಜಿ ವೆಂಕಟಸ್ವಾಮಿ ಅಪ್ಪು ಹಾಗೂ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಶ್ರೀನಿವಾಸ್ ಮತ್ತು ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ನಾವು ಜೀವಕ್ರಿಯೆಗಳು ಅಂದರೇನು, ಪೋಷಣೆ ಮತ್ತು ಉಸಿರಾಟ ಹಾಗೂ ಸಾಗಾಣಿಕೆ, ಅದರಲ್ಲೂ ಮನುಷ್ಯರಲ್ಲಿ ಸಾಗಾಣಿಕೆ, ಸಸ್ಯಗಳಲ್ಲಿ ಸಾಗಾಣಿಕೆ ಹೇಗೆ ನಡೆಯುತ್ತೆ, ವಿಸರ್ಜನೆ ಮನುಷ್ಯರಲ್ಲಿ.
ಜುಟ್ಟನಹಳ್ಳಿಯಲ್ಲಿ ಸಂಜೀವಿನಿ ಸಂಘ ಮಹಿಳೆಯರು ನಡೆಸುತ್ತಿರುವ ಹಿತೇಶ್ ಬಟ್ಟೆ ಮನೆ, ಅಂದರೆ ಬಟ್ಟೆ ಅಂಗಡಿ ಹಾಗೂ ಗ್ರಾಮ ಪಂಚಾಯಿತಿಯ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ನಿರ್ಮಿಸಲಾದ ರಸ್ತೆ ನಿರ್ಮಾಣ ಕಾಮಗಾರಿಯನ್ನ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಜಾಲಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಎಂ ಆನಂದ್ ಕುಮಾರ್ ಮತ್ತು ಉಪಾಧ್ಯಕ್ಷೆ ಭವ್ಯ ಮತ್ತು ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಸಿಬ್ಬಂದಿ ವರ್ಗ ಹಾಗೂ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಪ್ರಕಾಶ್ ರವರು ಆಗಮಿಸಿದ್ದ ಗಣ್ಯರಿಗೆ ನಡೆದಿದ್ದ ಕಾಮಗಾರಿಗಳ ಬಗ್ಗೆ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಹಾಗೂ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜುಟ್ಟನಹಳ್ಳಿಯ ಹಿತೇಶ್ ಬಟ್ಟೆ ಮನೆ ಹಾಗೂ ರಸ್ತೆ ಸಂಕ್ಷಿಪ್ತವಾಗಿ ಜಾಲಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಪ್ರಕಾಶ್ ರವರು ವಿವರಣೆಯನ್ನ ನೀಡಿದರು. ಗ್ರಾಮ ಪಂಚಾಯಿತಿಯ ಮಂಡಿಬೆಲೆ ಗ್ರಾಮದಲ್ಲಿ ಸಾಮಾಜಿಕ ಅರಣ್ಯ ವಿಭಾಗದಲ್ಲಿ ಸಸಿ ನೆಡುವ ಯೋಜನೆಯಡಿ ನಿರ್ಮಿಸಲಾಗಿರುವ ಶ್ರೀಗಂಧ ಮರಗಳ ನೆಡುತೋಪನ್ನ ವೀಕ್ಷಿಸಿದರು. ಕೋಟೆ ಗ್ರಾಮ ಪಂಚಾಯಿತಿಯ ರಾಯಸಂದ್ರ ಗ್ರಾಮದಲ್ಲಿ ತೋಟಗಾರಿಕೆ ಇಲಾಖೆ ಯೋಜನೆಯಡಿ ಬೆಳೆಸಿದ ದೇವನಹಳ್ಳಿಯ ಪ್ರಸಿದ್ಧ ಹಣ್ಣಾದ ಚಕ್ಕೋತ ಹಣ್ಣಿನ ಗಿಡಗಳನ್ನು ಪರಿಶೀಲಿಸಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನಿರ್ಮಿಸಲಾದ ಮನೆಯನ್ನ ವೀಕ್ಷಿಸಿದರು. ಬೆಟ್ಟಕೋಟೆ ರೇಷ್ಮೆ ಇಲಾಖೆಯ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ನಿರ್ಮಿಸಲಾದ ಹಿಪ್ಪುನೇರಳೆ ಹೊಸನಾಟಿ ನರ್ಸರಿ, ಹಿಪ್ಪುನೇರಳೆ ಮರ ಪದ್ಧತಿಯನ್ನ ಪರಿಶೀಲಿಸಿ ರೇಷ್ಮೆಗೂಡಿನಿಂದ ತಯಾರಿಸಲಾದ ವಿವಿಧ ಕರಕುಶಲ ವಸ್ತುಗಳನ್ನು ವೀಕ್ಷಿಸಿದರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅಂಜುಂ ಪರ್ವೇಜ್, ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಆಯುಕ್ತರು ಪವನ್ ಕುಮಾರ್ ಮಾಲಾಪಟಿ, ಪಂಚಾಯತ್ ರಾಜ್ ಆಯುಕ್ತರಾದ ಪ್ರಿಯಾಂಕಾ ಮೇರಿ ಫ್ರಾನ್ಸಿಸ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾ ಶಿವಶಂಕರ್ ಎನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾ ಅನುರಾಧಾ ಕೆಎನ್, ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಟಿಕೆ ರಮೇಶ್, ದೇವನಹಳ್ಳಿ ತಹಶೀಲ್ದಾರ್ ಶಿವರಾಜ್, ಕಾರ್ಯನಿರ್ವಾಹಕಾಧಿಕಾರಿ ಶ್ರೀನಾಥ್ ಗೌಡ ಸೇರಿದಂತೆ ಪಂಚಾಯತ್ ರಾಜ್ ಆಯುಕ್ತಾಲಯದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್ ಎನ್ ರವರು ಕೇಂದ್ರ ಪುರಸ್ಕೃತ ಯೋಜನೆಗಳ ಪರಿಶೀಲನೆ ನಡೆಸಿದ ನಂತರ ಪತ್ರಕರ್ತರ ಜೊತೆಗೆ ಮಾತನಾಡಿದರು.
ಇಲಾಖೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿ ಅಂತ. ಸೊ ಅದು ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಬಂದಿದ್ದು. ಅವರು ಒಂದು ಸ್ಟಡಿ ಪರ್ಪಸ್ಗೋಸ್ಕರ ಬಂದಿದ್ದು. ಒಂದೇ ಉದ್ದೇಶ, ಕೇಂದ್ರ ಸರ್ಕಾರದ ಬಹಳ ವಿವಿಧ ಯೋಜನೆಗಳ ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ ಸ್ಟಡಿ ಮಾಡಲಿಕ್ಕೆ ಬಂದಿದ್ದು. ಅದರಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಅವರಲ್ಲಿ ಸುಮಾರು 12 ಜನ ಎಂಪಿಗಳಿದ್ದರು ಮತ್ತು ಅಧಿಕಾರಿಗಳನ್ನು ಒಳಗೊಂಡಿದ್ದು ಸುಮಾರು 35ರಿಂದ 50 ಜನ ಇದ್ದರು. ನಮಗೆ ಗೊತ್ತಿದ್ದಾಗೆ ಕನ್ನಮಂಗಲದಲ್ಲಿ ಅವ್ರನ್ನ ನಾವು ರಿಸೀವ್ ಮಾಡಿಕೊಂಡ್ವಿ. ಅಲ್ಲಿ ಅವರಿಗೆ ಪ್ರೆಸೆಂಟೇಷನ್, ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಂತೆ ಪ್ರೆಸೆಂಟೇಷನ್ ಕೊಟ್ಟು ಸುಮಾರು ನಾಲ್ಕೈದು ಜಾಗಗಳಲ್ಲಿ ವರ್ಕ್ಸನ್ನು ಅವ್ರಿಗೆ ನಾವು ತೋರಿಸಿದ್ವಿ. ಯಾವ್ಯಾವ ವರ್ಕ್ಸ್ ತೋರಿಸಿದ್ವಿ, ಅದರ ಹಿನ್ನೆಲೆ ಏನು ಅನ್ನೋದನ್ನು ಸಿಇಒ ಎಕ್ಸ್ಪ್ಲೈನ್ ಮಾಡ್ತಾರೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಡಾಕ್ಟರ್ ಅನುರಾಧಾ ಕೆಎನ್ ರವರು ಕೇಂದ್ರ ಪುರಸ್ಕೃತ ಯೋಜನೆಗಳ ಪರಿಶೀಲನೆ ನಡೆಸಿದ ನಂತರ ಪತ್ರಕರ್ತರ ಜೊತೆಯಲ್ಲಿ ಮಾತನಾಡಿದರು.
ಮತ್ತು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಿದ್ದು. ಸೊ ಆ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಕಾಮಗಾರಿಗಳನ್ನು ನಾವು, ಅಂದರೆ ಕೇಂದ್ರ ಸರ್ಕಾರದ ಪ್ರಾಯೋಜಕತ್ವದ ಕಾಮಗಾರಿಗಳನ್ನ ತೋರಿಸಿದ್ವಿ. ಜಾಲಿಗೆಯಲ್ಲಿ ಒಂದು ರಾಜಕಾಲುವೆನ ತೋರಿಸಿದ್ವಿ, ನರೇಗಾ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದನ್ನು. ಮತ್ತು NRLM ಸ್ವಸಹಾಯ ಗುಂಪುಗಳ ಬಗ್ಗೆ ಜಾಸ್ತಿ ತೋರಿಸಿದ್ವಿ. ಮತ್ತು ಇನ್ನೊಂದು ಮನ್ರೇಗಾ ಅಲ್ಲಿ ನಾವು ಸಿರಿಕಲ್ಚರ್ ಏರಿಯಾ ಎಕ್ಸ್ಪಾನ್ಷನ್ ತೋರಿಸಿದ್ದೀವಿ. ಮತ್ತು ಹೌಸಿಂಗ್ ಪ್ರಾಜೆಕ್ಟ್ಸ್ ನೋಡಿದ್ರು, ಪ್ರಧಾನಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣ ನೋಡಿದ್ರು. ಇದೆಲ್ಲ ಆಗಿ ಒಂದು ಸ್ಯಾಂಡಲ್ವುಡ್ ಪ್ಲಾಂಟೇಶನ್ ಇತ್ತು, ಇಂಡಿವಿಜುವಲ್ ಬೆನಿಫಿಟ್ ಕೊಟ್ಟಿದ್ವಿ ನಾವು ಸೋಷಿಯಲ್ ಫಾರೆಸ್ಟ್ರಿಯಿಂದ, ಅದನ್ನು ಸಹ ನೋಡಿದ್ರು. ಸೊ ಅವರು ಓವರ್ ಆಲ್ ಅವರು ಎಲ್ಲ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳನ್ನ ನೋಡಿ ಹೊರಟಿದ್ದಾರೆ.
ಏನಂದ್ರು ಮೇಡಮ್?
ಹ್ಯಾಪಿ. ಎಲ್ಲ ಸ್ಕೀಮ್ಸನ್ನು ನೋಡಿದ್ರು. ನಾವು ಎಲ್ಲ ಸ್ಕೀಮ್ಸನ್ನು ಒಂದೊಂದು ಕಾಮಗಾರಿ ತೋರಿಸಿದ್ವಿ. They were all happy.
Panchayat ಅಭಿವೃದ್ಧಾಧಿಕಾರಿ ಪ್ರಕಾಶ್ ರವರು ಮಾತನಾಡಿದರು.
ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿಗೆ ಕೇಂದ್ರ ಸರ್ಕಾರದ ಸ್ಟ್ಯಾಂಡಿಂಗ್ ಕಮಿಟಿ, RDPR standing ಕಮಿಟಿಯವರು ಇಲ್ಲಿ ಸುಮಾರು ಒಂದು 31 ಜನ MPsಗಳು ಬರಬೇಕಿತ್ತು. ಅದರಲ್ಲಿ ಸುಮಾರು ಒಂದು 20 ಜನ MPsರು ಜಾಲಿ ಗ್ರಾಮ ಪಂಚಾಯತಿ ಮತ್ತು ಇತರೆ ಗ್ರಾಮ ಪಂಚಾಯತಿಗೆ ಇವತ್ತು ವಿಸಿಟ್ ನೀಡಿದ್ದಾರೆ. ಅವರ ವಿಶೇಷ ಏನಂತ ಹೇಳಿದ್ರೆ, RDPR ಸಂಬಂಧಪಟ್ಟ ಹಾಗೆ ಕೇಂದ್ರ ಅನುದಾನ, ಅದು NREG ಇರ್ಬೋದು, 15 ಫೈನಾನ್ಸ್ ಇರ್ಬೋದು, NRLM ಇರ್ಬೋದು ಮತ್ತು SBM ಇರ್ಬೋದು, ಇಂಥ ಯೋಜನೆಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಕಾರ್ಯಗಳು ಆಗ್ತಾ ಇದೆ, ಅದು ಸಾರ್ವಜನಿಕ ಎಷ್ಟು ಉಪಯೋಗ ಆಗ್ತಾ ಇದೆ, ಅದ್ರ ಕ್ವಾಲಿಟಿ ಏನಿದೆ ಅನ್ನೋದನ್ನು ಮಾನದಂಡ ನೋಡಿ ಸ್ಟಡಿ ಮಾಡಿ ಮುಂದಿನ ದಿನದಲ್ಲಿ ಅವರು ಸ್ಟ್ಯಾಂಡಿಂಗ್ ಕಮಿಟಿ ಆದ್ದರಿಂದ RDPR ಡಿಪಾರ್ಟ್ಮೆಂಟಿಗೆ ರೂರಲ್ ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮತ್ತು ಆದೇಶವನ್ನು ಅಥವಾ ಹೆಚ್ಚಿನ ಸವಲತ್ತನ್ನು ಗ್ರಾಮ ಪಂಚಾಯತಿ ಯಾವ ರೀತಿ ಕೊಡಬೇಕು ಅನ್ನೋ ಮಟ್ಟದಲ್ಲಿ ಅವರು ಸ್ಟಡಿ ಟೂರ್ ಆಗಿ ಇವತ್ತು ಆಗಮಿಸಿದ್ದಾರೆ. ನಮ್ಮಲ್ಲಿ ಬಂದು ಒಂದು 15 ಫೈನಾನ್ಸಲ್ಲಿ ವರ್ಕ್ ಮಾಡಿದ್ದ ಒಂದು ವರ್ಕನ್ನು ನೋಡಿದ್ರು. ಹಾಗೆ MGNREGಯಲ್ಲಿ ಮಾಡಿದಂಥ ಸುಮಾರು ಒಂದು 20 ಲಕ್ಷದಲ್ಲಿ ಮಾಡಿದಂಥ ಸುಮಾರು ಒಂದು 280 ಮೀಟರ್ ಅಷ್ಟು ರಾಜಗಾಲುವೆಯನ್ನು ವೀಕ್ಷಣೆ ಮಾಡಿದರು. ಕಾಮಗಾರಿ ತೃಪ್ತಿಕರವಾಗಿದೆ, ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ಇದು ನಮಗೆಲ್ಲರಿಗೂ ಅಂದರೆ ನಮ್ಮ ಕಾರ್ಯತಂತ್ರ ಮತ್ತು ಮಾಡಿಕೊಂಡ ಡೆವಲಪ್ಮೆಂಟ್ ವರ್ಕು ಅವ್ರನ್ನ ಇಲ್ಲಿ ಕರೆತಂದಿದೆ ಅಂತ ನಾನು ಭಾವಿಸ್ತೇನೆ.
Thank you.
Thank you sir. Okay sir.
Jalagi ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಎಂ ಆನಂದ್ ಕುಮಾರ್ ಮಾತನಾಡಿದರು.
ಪಂಚಾಯತಿಗೆ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ನಮ್ಮ ಪಂಚಾಯತಿಗೆ ಮತ್ತು ಸೆಂಟ್ರಲ್ ಟೀಮ್ ಎಲ್ಲ ಬಂದಿರೋದು ಭಾಳ ಸಂತೋಷ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ತಿಂಡ್ಲು ಗ್ರಾಮದಲ್ಲಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ ಸೌಮ್ಯ ಮೇಡಮ್ ಅವರು ಮತ್ತು ಕೆಂಪರಾಜಣ್ಣವರು, ಅವರು ನರೇಗಾದಲ್ಲಿ 20 ಲಕ್ಷ ಕಾಮಗಾರಿಯನ್ನು ಮಾಡಿರ್ತಾರೆ. ಅವರು ಅಂತ ಮಾಡಿರೋಂಥ ಪ್ರತಿಫಲನೆ ಇವತ್ತು ನಮ್ಮ ಪಂಚಾಯತಿಗೆ ಆಗಮಿಸಿದ್ದಾರೆ ವೀಕ್ಷಣೆ ಮಾಡೋದಕ್ಕೆ. ಮತ್ತು ತಿಂಡ್ಲು ಜುಟ್ನಳ್ಳಿ ಬಾಲಸುಬ್ರಹ್ಮಣ್ಯವರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಮತ್ತು ಪದ್ಮಕ್ನವರು, ಅವರ ಶ್ರಮದಿಂದ 15 ಫೈನಾನ್ಸ್ ಮತ್ತು ಬಸ್ ಸ್ಟ್ಯಾಂಡು ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಇವರು ಮಾಡಿರೋಂಥ ಕೆಲಸಗಳು ಇವತ್ತು ನಮಗೆ ಖುಷಿ ತಂದಿದೆ. ಅದರಲ್ಲಿ ನಾವು ಅಧ್ಯಕ್ಷರಾದ ಮೇಲೆ ಇದೆ ಬಂದಿರೋದಕ್ಕೆ ನಾವು ಇನ್ನೂ ಸಂತೋಷದ ವಿಚಾರ. ಅಷ್ಟೇ ಮಾತು.
ಜುಟ್ಟನಹಳ್ಳಿಯ ಹಿತೇಶ್ ಬಟ್ಟೆ ಮಾತನಾಡಿದರು.
ಸೌಲಭ್ಯಗಳನ್ನು ಪಡೆದು ಮಾಡಿದ್ದೀರಾ ಮೇಡಮ್?
ಸರ್, ನಾವು ಫಸ್ಟು ಇದು ಸ್ವಸಹಾಯ ಸಂಘದಿಂದ 10,000 ಫಸ್ಟ್ ಲೋನ್ ತಗೊಂಡ್ವಿ ಸರ್.
ಈ ಕಡೆ, ಈ ಕಡೆ.
ಅದರಿಂದ ಚಿಕ್ಕದಾಗಿ ಬಟ್ಟೆ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ. ಮನೆಯಲ್ಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ಆಮೇಲೆ ಮತ್ತೆ ಒಂದು 50,000 ತಗೊಂಡು ಬಾಡಿಗೆ ಮನೆಯಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿ, ಮತ್ತು ಇದರಲ್ಲಿ ಸಂಜೀವಿನಿ ಒಕ್ಕೂಟದಲ್ಲಿ ಒಂದು 5 ಲಕ್ಷದ ತನಕ ಸಾಲ ಮಾಡಿ, ಲೋನ್ ಮಾಡಿಸಿ, ಈ ಒಂದು ಬಿಲ್ಡಿಂಗ್ ಕಟ್ಕೊಂಡು ಈ ಥರ ಬಿಸ್ನೆಸ್.
ಎಷ್ಟು ಬಜೆಟ್ ಆಗಿದೆ ಇದಕ್ಕೆ?
ಸರ್, ಒಂದು 30 ಲಕ್ಷ ಆಗಿದೆ ಸರ್.
ಎಷ್ಟು ದಿವಸ ಆಯಿತು ಪ್ರಾರಂಭ ಮಾಡಿ?
10 ವರ್ಷ ಆಯ್ತು.
ಅಲ್ಲ, ಇದು
ಇದು ಸರ್ 6 ತಿಂಗಳಾಯ್ತು ಸರ್.
ಯಾವ ರೀತಿ ಇದೆ ಮೇಡಮ್ ಬೆನಿಫಿಟ್? ಜನಗಳ ಒಪಿನಿಯನ್?
ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ ರೆಸ್ಪಾನ್ಸ್ ಇದೆ. ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅಲ್ಲ, ಗ್ರಾಮೀಣ ಭಾಗ ಆಗಿರೋದ್ರಿಂದ ಇಲ್ಲಿನ ಒಂದು
ಹೌದು ಸರ್. ಮಾರ್ಜಿನಲ್ಲಿ ಬಟ್ಟೆ ಸೇಲ್ ಮಾಡ್ತೀವಿ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ, ಮತ್ತೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಅಲ್ವಾ, ಅದರಿಂದ ನಮಗೆ ಬೆನಿಫಿಟ್ ಇದೆ ಸರ್.
ಯಾವ ರೀತಿ?
ಸರ್, ಒಂದು ತಿಂಗಳಿಗೆ ಒಂದು 7 ಲಕ್ಷ ಟರ್ನ್ ಓವರ್ ಇರುತ್ತೆ. ಅದರಲ್ಲಿ ಖರ್ಚು ವೆಚ್ಚ ಎಲ್ಲ ತೆಗೆದು ಒಂದು 80,000 ಕೈಗೆ ಸಿಗುತ್ತೆ ಸರ್.
ತಮ್ಮ ಹೆಸರು?
ತಮ್ಮ ಹೆಸರು ಮೇಡಮ್?
ವೇದ ಸರ್.
ನಮ್ಮದು ಫ್ಯಾಕ್ಟ್ರಿ ಇದೆ ಸರ್.
ಫ್ಯಾಕ್ಟ್ರಿ.
ಸ್ಟಿಚಿಂಗ್ ಫ್ಯಾಕ್ಟ್ರಿ ಇದೆ.
ಸಿಟಿ ಬೊಮ್ಮನಹಳ್ಳಿ.
ಹೌದು, ನಮ್ಮದು ಒನ್ ಇದೆ. ನಾವು ರೆಡಿ ಮಾಡಿ ಬೇರೆ ಅಂಗಡಿಗಳಿಗೆಲ್ಲ ನಾವು ಸಪ್ಲೈ ಮಾಡ್ತೀವಿ ಸರ್.
ಗಾರ್ಮೆಂಟ್ಸ್.